Bayalu Bayalane Bithi YouTube ಚಾನೆಲ್ಗೆ ನಿಮಗೆ ಆತ್ಮೀಯ ಸ್ವಾಗತ.
Bayalu Bayalane Bithi ಯೂಟ್ಯೂಬ್ ಚಾನೆಲ್ನಲ್ಲಿ ಸಾವಯವ ಕೃಷಿ, ವಚನ ಸಾಹಿತ್ಯ ಪ್ರಚಾರ ಮತ್ತು ಸಾಮಾಜಿಕ ಅಭ್ಯುದಯಕ್ಕೆ ಪೂರಕ ವಿಚಾರಗಳನ್ನ ಪ್ರಸಾರ ಮಾಡ್ತೀವಿ. ಸದಾಕಾಲ ನಿಮ್ಮ ಬೆಂಬಲ ಹಾಗೂ ಪ್ರೋತ್ಸಾಹ ಇರಲಿ.
ನಿಮ್ಮ ಶರಣರಿಗೆ ಶರಣೆಂಬುದು ಕರುಣಿಸು ಕೂಡಲ ಸಂಗಮ ದೇವ.
ಸಹಕಾರ ಮತ್ತು ಮಾರ್ಗದರ್ಶನ ಕಾಯಕ ಫೌಂಡೇಶನ್ ಹಿರೇಬಾಗೇವಾಡಿಯವರಿಂದ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಎಲ್ರಿಗೂ ಸ್ವಾಗತ. ಇವತ್ತು ನಾವು 12ನೇ ಶತಮಾನದ ಶ್ರೇಷ್ಠ ಅನುಭಾವಿ ಕವಯಿತ್ರಿ Akkamahadevi ಯವರ ಒಂದು ಬಹಳ ಗಮನಾರ್ಹವಾದ ವಚನದ ಬಗ್ಗೆ ಮಾತಾಡೋಣ. ನಿಮಗೆ ಗೊತ್ತಿರೋ ಹಾಗೆ ವಚನ ಅಂದ್ರೆ ಅದು ಅನುಭವ ಸಾರುವ ಒಂದು ಲಯಬದ್ಧ ಗದ್ಯ. ನಾವು ಚರ್ಚೆ ಮಾಡ್ತಿರೋ ವಚನ ಶುರುವಾಗೋದು ವಚನದಲ್ಲಿ Akkamahadevi ಹೇಗೆ ಬ್ರಹ್ಮಾಂಡದ ಸೃಷ್ಟಿ, ಆಮೇಲೆ ಅದರಲ್ಲಿ ಪರಶಿವನ ಪಾತ್ರ ಮತ್ತೆ ನಮ್ಮ ಅಸ್ತಿತ್ವವನ್ನೇ ಹೇಗೆ ನೋಡ್ತಾರೆ ಅನ್ನೋದನ್ನ ಸ್ವಲ್ಪ ಆಳ್ವಾಡ್ ನೋಡೋಣ ಅಲ್ವಾ?
ಖಂಡಿತ ಖಂಡಿತ.
ಸರಿ, ಹಾಗಾದ್ರೆ ಮೊದಲನೇ ಪ್ರಶ್ನೆನೇ ಇದು. ಈ ಇಡೀ ಜಗತ್ತು ದೇವರ ವಿನೋದಕ್ಕಾಗಿ, ಅಂದ್ರೆ ಕೇವಲ ಒಂದು ಆಟಕ್ಕಾಗಿ ಸೃಷ್ಟಿಯಾಗಿದ್ದ.
ವಚನದ ಮೊದಲ ಸಾಲುಗಳೇ ಹಾಗೆ ಹೇಳುತ್ತವಲ್ಲ.
ಹೌದು, ತನ್ನ ವಿನೋದಕ್ಕೆ ತಾನೇ ಸೃಜಿಸಿದ ಸಕಲ ಜಗತ್ತು, ತನ್ನ ವಿನೋದಕ್ಕೆ ತಾನೇ ಸುತ್ತಿದನದಕ್ಕೆ ಸಕಲ ಪ್ರಪಂಚನೂ ಅಂತ. ಅಂದ್ರೆ ಪೂರ್ತಿ ಸೃಷ್ಟಿ, ಅದರಲ್ಲಿರುವ ಎಲ್ಲವೂ ಆ ಪರಶಿವನ ಆಟಕ್ಕಾಗಿಯೇನ?
ಇಲ್ಲಿ ಗಮನಿಸಬೇಕಾದದ್ದೇನಂದ್ರೆ, ಸೃಷ್ಟಿಗೆ ಒಂದು ನಿರ್ದಿಷ್ಟ ಕಾರಣ ಅಥವಾ ಉದ್ದೇಶ ಬೇಕು ಅಂತಿಲ್ಲ. ಬದಲಿಗೆ ಅದು ಕೇವಲ ದೈವಿಕ ಇಚ್ಛೆ, ಒಂದು ಲೀಲೆ ಅನ್ನೋದು.
ಲೀಲೆ, ಹೌದು. ನಮ್ಮ ತತ್ವಶಾಸ್ತ್ರದಲ್ಲಿ ಬರುವ ಲೀಲಾ ಪರಿಕಲ್ಪನೆ ಇದೆಯಲ್ಲ, ಅದನ್ನೇ ಇದು ನೆನಪಿಸುತ್ತೆ. ಅಸ್ತಿತ್ವವನ್ನೇ ಒಂದು ಆಟ ಅಂತ ನೋಡಿದ್ರೆ ನಮ್ಮ ಗ್ರಹಿಕೆನೇ ಬದಲಾಗಬಹುದು.
ಸರಿ, ಆದ್ರೆ ಇದ್ರಲ್ಲಿ ಒಂದ್ ಸ್ವಲ್ಪ ಕಷ್ಟವಾದ ಭಾಗವೂ ಇದೆ ಅಲ್ವಾ? ಮುಂದಿನ ಸಾಲು ನೋಡಿ, ತನ್ನ ವಿನೋದಕ್ಕೆ ತಾನೇ ತಿರುಗಿಸಿದನನಂತ ಭವದುಃಖಗಳಲ್ಲಿ. ಅಂದ್ರೆ ಆತನ ಆಟಕ್ಕಾಗಿಯೇ ಜೀವಿಗಳನ್ನ ಈ ಅಂತ್ಯವಿಲ್ಲದ ಹುಟ್ಟು ಸಾವಿನ ದುಃಖದ ಚಕ್ರದಲ್ಲಿ ತಿರುಗಿಸ್ತಾ ಇದ್ದಾನ? ಇದು ಸ್ವಲ್ಪ ವಿರೋಧಾಭಾಸ ಅನ್ಸುತ್ತಲ್ಲ?
ಖಂಡಿತ. ಇದು ದೈವತ್ವದ ಒಂದು ಸಂಕೀರ್ಣ ಚಿತ್ರಣವನ್ನ ನಮ್ಮ ಮುಂದೆ ಇಡುತ್ತೆ. ಇಲ್ಲಿ ದೇವರು ಕೇವಲ ಸೃಷ್ಟಿಕರ್ತ, ಕರುಣಾಮಯಿ ಮಾತ್ರ ಅಲ್ಲ, ಆತನ ಆಟದಲ್ಲಿ ಸೃಷ್ಟಿಯ ಸಂಭ್ರಮವೂ ಇದೆ. ಮತ್ತೆ ಈ ಅಸ್ತಿತ್ವದ, ಈ ಸಂಸಾರದ ನೋವು, ಸಂಕಟಗಳು ಸೇರಿಕೊಂಡಿವೆ.
ಅಂದ್ರೆ ನಾವು ಸಾಮಾನ್ಯವಾಗಿ ಅಂದುಕೊಳ್ಳುವ ಹಾಗೆ ದೇವರು ಬರೀ ಒಳ್ಳೇದನ್ನೇ ಮಾಡೋನು ಅನ್ನೋ ಕಲ್ಪನೆಗಿಂತ ಇದು ಭಿನ್ನವಾಗಿದೆ ಅಲ್ವಾ?
ಹೌದು, ಇದು ಆ ಸರಳ ಗ್ರಹಿಕೆಯನ್ನ ಮೀರಿದ ಒಂದು ನೋಟ. ಇದು ಇನ್ನೊಂದು ಪ್ರಶ್ನೆಯನ್ನು ಹುಟ್ಟುಹಾಕುತ್ತೆ. ಎಲ್ಲವೂ ಆತನ ಆಟವೇ ಆದರೆ ವ್ಯಕ್ತಿಯ ಇಚ್ಛೆಗೆ, ನಮ್ಮ ಪ್ರಯತ್ನಗಳಿಗೆ ಏನ್ ಜಾಗ? ಅದೇ ಮುಖ್ಯವಾದ ಪ್ರಶ್ನೆ.
ಎಲ್ಲ ಅವನ ಲೀಲೆ ಅಂದರೆ ನಮ್ಮ ಕಷ್ಟಗಳಿಗೆ, ನಮ್ಮ ಆಯ್ಕೆಗಳಿಗೆ ಅರ್ಥವೇನು?
ಇಲ್ಲಿ ಅಕ್ಕ ಬಹುಶಃ ಸೂಚಿಸುತ್ತಿರೋದು ಏನಂದ್ರೆ, ಆ ದೈವಿಕ ದೃಷ್ಟಿಕೋನದಿಂದ ನೋಡಿದಾಗ ಈ ಸುಖ ದುಃಖಗಳು ಆ ದೊಡ್ಡ ಆಟದ ಭಾಗಗಳಷ್ಟೇ. ನಾವು ಅವುಗಳಿಗೆ ಕೊಡುವಷ್ಟು ದೊಡ್ಡ ಮಹತ್ವ ಅವುಗಳಿಗೆ ಇಲ್ಲದಿರಬಹುದು.
ಓ,
ಇದು ಆ ಲೀಲೆಯ ಒಂದು ಭಾಗ ಅಷ್ಟೇ.
ಸರಿ, ವಚನದ ಕೊನೆಗೆ ಬರೋಣ. ಇಂತೆನ್ನ ಚನ್ನಮಲ್ಲಿಕಾರ್ಜುನನೆಂಬ ಪರಶಿವನು ತನ್ನ ಜಗದ್ವಿಲಾಸ ಸಾಕಾದ ಮತ್ತೆ ತಾನೇ ಪರಿವನದರ ಮಾಯಾಪಾಶವನು ಅಂತ ಹೇಳ್ತಾರೆ. ಅಂದ್ರೆ ಆಟ ಸಾಕು ಅನಿಸಿದಾಗ ಆ ಶಿವನೇ ಈ ಮಾಯೆಯ ಬಂಧನವನ್ನ ಕಿತ್ತು ಹಾಕ್ತಾನ. ಇದರ ಅರ್ಥವೇನು?
ಇದನ್ನ ನಾವೊಂದು ದೊಡ್ಡ ಮಟ್ಟದಲ್ಲಿ ನೋಡೋದಾದ್ರೆ ಇದು ಕಾಲ ಮತ್ತೆ ಅಸ್ತಿತ್ವದ ಒಂದು ಚಕ್ರೀಯ ದೃಷ್ಟಿಕೋನವನ್ನ ತೋರ್ಸುತ್ತೆ.
ಸೃಷ್ಟಿ, ಲಯ ಆ ತರಹನ.
ಹೌದು, ಸೃಷ್ಟಿ ಅನ್ನೋದು ಶಾಶ್ವತ ಅಲ್ಲ. ಅದು ಒಂದು ಉದ್ದೇಶವನ್ನ, ಅಂದ್ರೆ ಆ ದೈವಿಕ ಆಟವನ್ನ ಪೂರೈಸುತ್ತೆ. ಆಮೇಲೆ ಅದು ನಿಲ್ಲುತ್ತೆ ಅಥವಾ ಲಯವಾಗುತ್ತೆ.
ಆ ಮಾಯಾಪಾಶ ಅನ್ನೋ ಪದ ತುಂಬಾ ಮುಖ್ಯ ಅನ್ಸುತ್ತೆ ಇಲ್ಲಿ. ಖಂಡಿತ. ಯಾಕಂದ್ರೆ ಈ ಜಗತ್ತು, ಇಲ್ಲಿನ ಅನುಭವಗಳು, ಸುಖ ದುಃಖ ಎಲ್ಲವೂ ಒಂದು ತರಹದ ಭ್ರಮೆ, ಆ ಆಟದ ಭಾಗವೇ ಹೊರತು ಅಂತಿಮ ಸತ್ಯ ಅಲ್ಲ ಅಂತ ಸೂಚಿಸುತ್ತೆ. ಈ ತಿಳುವಳಿಕೆ ಬಂದ್ರೆ ಪ್ರಾಪಂಚಿಕ ವಿಷಯಗಳಲ್ಲಿ ಒಂದು ರೀತಿ ನಿರ್ಲಿಪ್ತತೆ ಬೆಳಿಬೋದು. ಅದರಿಂದ ದೂರ ನಿಂತು ನೋಡಕ್ಕೆ ಸಹಾಯ ಆಗ್ಬೋದು.
ಒಟ್ಟಿನಲ್ಲಿ ಹೇಳೋದಾದ್ರೆ ಅಕ್ಕನ ಈ ವಚನ ಸೃಷ್ಟಿ ಮತ್ತು ಲಯವನ್ನ ಒಂದು ದೈವಿಕ ಲೀಲೆ, ಜಗದ್ವಿಲಾಸ ಅಂತ ಚಿತ್ರಿಸುತ್ತೆ. ಇದರಲ್ಲಿ ಖುಷಿ, ನೋವು ಎರಡೂ ಇದೆ.
ಹೌದು.
ಮತ್ತು ಎಲ್ಲವೂ ಕೊನೆಗೆ ಚೆನ್ನಮಲ್ಲಿಕಾರ್ಜುನನ ಇಚ್ಛೆಯಂತೆಯೇ ನಡೀತಾ ಇದೆ, ಆತನೇ ಅದನ್ನ ಮುಗಿಸ್ತಾನೆ ಅಂತ ಹೇಳುತ್ತೆ.
ಇದು ನಮ್ಮನ್ನ ಇನ್ನೊಂದು ಆಳವಾದ ಯೋಚನೆಗೆ ತಳ್ಳುತ್ತೆ ಅಲ್ವಾ?
ಹೇಗೆ?
ಈ ಇಡೀ ವಿಶ್ವವೇ ಒಂದು ದೈವಿಕ ಆಟ ಆಗಿದ್ರೆ ನಾವು ಮನುಷ್ಯರು ಇದರಲ್ಲಿ ಹುಡುಕುವ ಅರ್ಥಕ್ಕಾಗ್ಲಿ, ನಮ್ಮ ಜೀವನದ ಉದ್ದೇಶಕ್ಕಾಗ್ಲಿ ಏನು ಬೆಲೆ ಅಥವಾ ಅವುಗಳ ಸ್ವರೂಪವೇನು?
ನಿಜ.
ಮತ್ತೆ ಆ ಮಾಯಾಪಾಶವನ್ನ ತೆಗೆದ ಮೇಲೆ ಏನಾಗ್ಬೋದು, ಆ ಸ್ಥಿತಿ ಹೇಗಿರ್ಬೋದು? ಈ ದೃಷ್ಟಿಕೋನವನ್ನ ನಾವು ನಿಜವಾಗ್ಲೂ ಅರ್ಥ ಮಾಡ್ಕೊಂಡ್ರೆ ನಮ್ಮ ದಿನನಿತ್ಯದ ಜೀವನದ ಸುಖ ದುಃಖಗಳನ್ನ ಎದುರಿಸುವ ರೀತಿಯೇ ಬದಲಾಗ್ಬೋದೇನೋ.
ಹೌದು, ಖಂಡಿತವಾಗಿಯೂ ಯೋಚಿಸಬೇಕಾದ ವಿಷಯ.